ಗೈಸ್, ಇವತ್ತು ನಮ್ಮ ಮಹೇಂದ್ರನೇ ತಕ ಬಂದಿದ್ದೀನಿ. ಮನೇಲಿ ಕೆಲಸ ಮಾಡೋಕ್ಕಿಲ್ಲ, ಇಲ್ಲಿ ಮಾಡ್ತಾವನೆ. ತಡ್ರಿ, ಇಲ್ಲಿಬ್ರು ಆಟ ಆಡ್ತವ್ರೆ, ತೋರಿಸ್ತೀನಿ. ಇಲ್ಲಿ ತೆಗೆದ್ಬಿಟ್ಟು ಹೋಗಿದ್ದೀವಿ. ಈ ನನ್ನ ಮಕ್ಕಳು ನೋಡಿ ಗೈಸ್, ಇಲ್ಲಿ ನೋಡಿ ಇಲ್ಲಿ.
ಆಯ್ತು, ತಡಿ ತಡಿ ತಡಿ, ಹಂಗೆ ಇರ, ಕೊಡಿ ಕೊಡಿ. ನೋಡಿ ಅಲ್ಲಿ ಏನ್ ಎತ್ಕೊಂಡ್ ಕುಣಿತಾವನೆ, ಹಾಕಿಳಕ್ ಬಿಡ್ತೀನಿ. ಯಾಕ್ಲಾ ಗುಂಡಿ ಹೆಂಗಿದ್ರು ತೆಗಿತಾ ಇದಿ, ಹೂತ್ ಹಾಕ್ಬಿಡ್ತೀನಿ ಅಲ್ಲಯ್ಯ.
ಅಲ್ಲೇ ಹೂತಾಕ್ಬಿಡ್ತೀವಿ. ಇನ್ನಷ್ಟು ತೆಗಿತೀವಿ ಹಾಳಾಗೆ.
ಹಾ ತಗೊಳ್ಳೋ ಹೊಲ ಬರಮನ ಹೊಡಿಲ. ಈ ನರ್ ನರ ಇಲ್ಲ ನನ್ನ ಮಕ್ಳು
ಮಾಡಿರ್ಲ ಕೆಚ್ಚಲ.
ಇಂತ
ಅವರು.
ಎರಡೆರಡು ತಕೊಂಡು ಹೋಯ್ತವ್ರೆ.
ಈ ದೇಶದಲ್ಲಿ ಈ ದೇಶದಲ್ಲಿ ಇನ್ನೇನಾಯ್ತದೆ?
ಅದಲ್ಲ, ನರ್ರಿ ಇಲ್ಲದ ನನ್ನ ಮಕ್ಳು ಇಲ್ಲಿ ಕುಣಿಯಕ್ ತೆಗಿತಾವ್ರೆ. ಹೊಲ ಹೊಲ ಹೊಲ.
ಗೈಸ್, ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಉದ್ದ ತೆಗ್ದವನೆ. ಇಲ್ಲ ಅಲ್ಲ, ಬಂದು ವೀಡಿಯೋ ಅಲ್ಲಿ ಇರ್ತಾ ಇದೆ ಅಂತ ಅಷ್ಟೇ. ತೆಗೀರ. ಗೈಸ್, ಇಲ್ಲಿ ನೋಡಿ, ಅವ್ರು ಇನ್ನೂ ಒಂದು ತೆಗಿಯೋದಕ್ಕೆ ನಾವು ಇದು ತೆಗ್ದಿದ್ದೀನಿ. ತೆಗೆದ್ಬಿಟ್ಟು ತೆಗೆದ್ಬಿಟ್ಟು ಇದು ತೆಗಿತಾ ಇದೀವಿ ಗಾಯ್ಸ್. ಹಿಡ್ಕಳ, ಹೊಡಿತೀನಿ ಆರೇ ನೋಡಿ.
ಈ ನನ್ನ ಮಕ್ಕಳು ಕ್ವಾರ್ಟರ್ ಕುಡ್ದ್ಬಿಟ್ಟು ಅಲ್ಲಿ ಯಾಕೆ ಆಡ್ತಾವ್ರು ನೋಡಿ ಇವರು. ಅವ್ರಿಗೆ ಬಗೆಯಕ್ಕೆ ಗೊತ್ತಿಲ್ಲ, ಫುಲ್ ಡೆಡ್ ಆಗ್ಬಿಟ್ಟವ್ರೆ ಕುಡ್ದ್ಬಿಟ್ಟು. ಬರೀ ನೈಂಟಿಗೆ ಡೆಡ್ ಆಗಿ ಹೆಂಗ್ ಬಗೀತಾವ್ ನೋಡಿ. ನೈಂಟಿಗೆ ಕುಡ್ದ್ಬಿಟ್ಟು ನಿಲ್ಲಕ್ಕಾಗ್ದೇನೆ ಬಗೀತಾವನೆ.
ಹಾರೆ ಹೊಡಿತಾವ್ ನೋಡ್ರಪ್ಪ ಅಲ್ಲಿ. ಹಂಗೆ ಇಲ್ಲಿ ಕಲ್ಲು ಕಲ್ಲು ಒಂದ್ ಬಂಡೆನೆ ಹೊಡೆದಾಕಿದೀವಿ.
ಆ ನಮಗೆ ತಲೆ ಮ್ಯಾಗ ಕೈ ಹಿಡ್ಕೊಂಡವನೆ ಅಲ್ಲೇ ಕುಡ್ ಡೆಡ್ ಆಗಿ
ಹೋಗಪ್ಪ, ನೀನು ಮಂಟಾಕದ್ ನೋಡ್ತೀನಿ ಈಗ. ಅಯ್ಯವ್ವ, ಕೈಯೆಲ್ಲ ಉರಿ ಬಂದ್ಬಿಟ್ಟೈತಿ. ಲೋ ಏ
ತಾವನೆ. ಅದ್ರಲ್ಲೇ ಬಗೆಕಾಯ್ತಿಲ್ಲ, ಆರೇ ಬೇರೆ ಬೇಕಂತೆ ನಾಲ್ಕು ಗುಂಡಿ ಬಗೆಯರಂಗೆ. ಗೈಸ್, ಈ ನನ್ನ ಮಗ ಫುಲ್ಲು ಒಂದು ಕ್ವಾರ್ಟರ್ ಕೊಡ್ಬಿಟ್ಟವನ್ ಇವಾಗ. ಅವನ ಆರೇನೆ ಹೊಡೆಯಕ್ಕೆ ಬಂದಿಲ್ಲ, ಎಲ್ಲಿ ಬೇಕಲ್ಲೇ ಬಿಡ್ತಾವನ ಆರೆ ಸರ್ರೆ ಕುಡ್ದ್ಬಿಟ್ಟವನ ಬಿಟ್ಟಿಯ ನೋಡಿ ಗಾಯ್ಸ್.
ಇಲ್ಲೇ ಆಳ ಆಯ್ತು. ಕೊಡ್ತೀನಿ, ಇದೊಂದು ಅಗದ್ಮೇಲೆ ಕೊಡ್ತೀನಿ.
ಆ ನನ್ನ ಮಗ ಅದೊಂದು ಆರೆ ಎತ್ಕೊ ಹಿಡ್ಕೊಂಬರಕ್ಕೆ ನೆಟ್ಟಗೆ ಬರ್ತಿಲ್ಲ, ಹುಳ ಆಡ್ಕೊಂಬತ್ತಾವ ನೋಡಿ ಹೆಂಗೆ ಹಿಂಗೆ ಆಗ್ತಾವ ಅಲ್ಲಿ ನೋಡಿ, ಎಲ್ಲ ನೋಡಿ ಹೆಗ್ಗಾಡ್ತಾವ್ರೆ.
ಅಲ್ಲ, ಇದು ಅಗದ್ಮೇಲೆ ಕೊಡ್ತೀನಿ.
ಏನಂದು
ಹೋಗ್ಬಿಟ್ಟು ಅರೆಗ್ಬಿಟ್ಟು
ಹ್ಞೂ, ಅವ್ರು ಅಲ್ಲೇ ಅವ್ರ ಹುಡುಗಿ ಫೋನ್ ಹಾಕೋದು ನೋಡಿ ಇವಾಗ ಮಾತಾಡ್ತಾನೆ ಇವಾಗ. ಇರಲಿ ಮಾತಾಡಿ, ನಿಮ್ಮ ಹುಡುಗಿ ಇದ್ರೆ ನಮ್ಗೆ ಏನು ತೊಂದರೆ ಇಲ್ಲ. ಹಾಂ ನೋಡಿ ಗೈಸ್, ಅಲ್ಲೇ ಇಟ್ಕೊಂಡೋದ.
ಇಷ್ಟೇ ಕಣ ವಿಡಿಯೋ ಮಾಡೋದು ಇಂಥ
ಇನ್ನು ಗುಂಡಿ ಗಿಂಡಿ ಏನು ಈಗ ಬಗೆಯೋದಿಲ್ಲ ಅವನು, ಫೋನಲ್ಲೇ ಕಚ್ಕೊಂತಾನೆ ಇವಾಗ.
ವಿಡಿಯೋ.
ಓಕೆ, ಅವನೊಬ್ಬ ಫುಲ್ ಡೆಡ್ ಆಗಿ ಬಗೆಯಕ್ಕೂ ಗೊತ್ತಿಲ್ಲ ಅವನಿಗೆ, ಸುಮ್ಮನೆ ಕೂತ್ಕೊಂಬಿಟ್ಟವ್ರೆ ಅದಕ್ಕೆ ಹೇಳಲಿ.
ಲೋ, ಅವ್ನ್ ಬಗ್ ಅವ್ನ್ ಗುದ್ಲಿ ಹಿಡ್ದಿದ್ದು ನೋಡಿ ಹಾಕಲ್ಲ ಅವಾಗಿಂದ.
ಅವ್ರು ಡೆಡ್ಡು ಮಚ್ಚ, ಡೆಡ್ಡು,
ವಿಡಿಯೋದಲ್ಲಿ ಏನಾದ್ರು ಕಾಣಿಸ್ತಾ ಅವನು ಎದ್ದಿರೋದು? ತೆಗಿ ತೆಗಿ.
ಅವ್ನು ಫುಲ್ ಡೆಡ್ಡು.
ಹಾಳೆ ನಾವು ಎರಡನೇದು ಫುಲ್ ಮಾಡ್ದೋ.
ಎಲ್ ಮಾಡಿದಿರಿ? ಅದ ನಾವ್ ತಗೋಬಿಟ್ಟು ಇದ್ ತಗೊಬಿಟ್ಟು ನೀವು ಇನ್ನು ಆ ಒಂದೇ ತೆಗಿಯಕ್ಕಾಯ್ತಲ್ಲ ನಿಮ್ ಕೈಲಿ.
ಇನ್ನೊಂದು ಚೂರು ತೆಗಿಲ್ಲ ಸಾಕಂತೆ.
ಹೊಡಿ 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 ಹೊಡಿ, ಹೆದರಿಕೆ ಬೇಡ.
ನೇನಿಲ್ಲ.
ಸಾಕು, ಇದೊಂಚೂರು ತೆಗಿ, ಆಮೇಲೆ ಲೂಸ್ ಮಾಡ್ಬಿಟ್ಟು ಬನ್ನಿ ಸಾಕಂತೆ.
ಏನೇ ಕೆಲ್ಸ ಸೈಡಲ್ಲಿ ನೋಡ್ಲ ಸಾಕು.
ಗೊತ್ತಾಯ್ತಲ್ಲಿ, ಅಲ್ಲಿ ಮಾರ್ಕ್ ಬಿದ್ದಿರೋದು ನೋಡಿ ಗೊತ್ತಾಯ್ತಲ್ವಾ?
ಸುಮ್ಮನೆ ಇರ್ದಾನೆ ಮೊದಲನೇ ಸತಿಗೆ ಬಂದು ಕೈ ಹಾಕ್ಬಿಟ್ಟಾಕನಪ್ಪ ಇಲ್ಲಿಗೆ.
ನಾನು ನಮಗೆ ಅದು ಜರಕ್ ಸಿಕ್ತು, ಇದು ಜರಕ್ ಸಿಕ್ತು. ಎರಡೆರಡು ಡೇಟ್ ಹೊಡಿಯೋಣ.
ಈಗ ಹೇಳ್ತಲ ನಿನಗೆ?
ಅಲ್ಲೇ ಕುಬುಕ್ತೇನಲ್ಲ, ಒಂದ್ಸತಿ ಹಿಂಗೆ ಹಾಕೊಂಡು ಎಳ್ಕೊಳ್ಳ ಸಾಕು ನೋಡಲಿ. ಸಾಕು ಬಿಡಲ್ಲೋ, ಬಿಡು ಬಿಡು ಸಾಕು, ಸಾಕಲ್ಲ ಬೇಡ, ಹಂಗೆ ಕುಬುಕ್ಬಿಟ್ಟು ಬಿಡು ಸಾಕು.
ಹೋಲ ಹೋಲ ಇಲ್ಲ, ಇನ್ನೊಂದು ಸ್ವಲ್ಪ ಆಳ ಹೋಗ್ಬೇಕು, ಸುಮ್ಮನೆ ಇರ್ಲ.
ಏನು ಮಾಡೋಕ್ಕೆ ಏನು ದೊಡ್ಡ ಮರವಾ?
ಮರ ಅಲ್ಲ ಕಣಲ್ಲ ಅವಳೆ,
ಏನಿಲ್ಲಕ್ಕಂತೆ ಸಾಕಂತೆ.
ಗಿಡ ನಿಲ್ಬೇಕಲ್ಲ, ಆಳಕ್ಕೆ ಹೋಗ್ಬೇಕು ಒಂದು ಸ್ವಲ್ಪ ಮಂಗ
ತೆಗ್ದಾ? ಲೋ ಸಾಕಂತ ಬಂದಿರಲ್ಲ. ಯಾ ಏನು ಮಸಿ
ತೆಗಿಲ್ಲ. ಇನ್ನೊಂದ್ಸತಿ ಹೊಡೆದ್ಬಿಟ್ಟು ನಾವು ತೆಗಿತೀವಿ ಬಿಡ್ಲಾ ನಿನ್ಗೆ ಯಾಕ್ಲಾ ಹೋಲ.
ಕೇರಪ್ಪ.
ಅವನಿಗೆ ಇನ್ನೊಂದು ಇಂಟಿ ಕೊಡ್ತೀನಿ ಅಂದ, ಅದಕ್ಕೆ ಬಗಿತಾವನೆ ಅವನು.
ಹ್ಞೂ
ಏನೋ ಒಂದು ಹುಂಜ ಅಷ್ಟೊತ್ತಿಂದ ಜೀಪ್ ಹಂಗೆ ಕೂತ್ಕೊಂಡು
ಥೂ, ಒಳ್ಳೆ ಮಾತು ಒಂದು ಮಾಡಕ್ಕೆ ಕಣಪ್ಪ ಇವು.
ಎಲ್ಲ ಜೊತೆ ಸಹವಾಸ ಸಂಘ
ಕಟ್ಟೆ ಕಟ್ಟೆಗಳು ವಿಡಿಯೋ ಐತೈತೆ.
ಮಾಡವನೆ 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 ನೀನೇ ಮಾಡಿದ್ದ
ಕಣ್ಣು ಕಣ್ಣೆ ಹಂಗೆ ಬಿಡ್ತೀಯ, ಹಿಂಗೆ ಬಿಡು,
ಮಾಡವನೆ.
ನೀನು ಬಿಡೋ ಮಾಡಿದೆ. ಹಾಂ ಸಾಟು,
ನೋಡಿ ಫ್ರೆಂಡ್ಸ್ ಹೆಂಗ್ ಹೋಗ್ಬಿಟ್ಟ ಕುಚ್ಚಯ್ಯ.
ತೆಗಿಲ್ಲ ಸಾಕ ನೋಡ್ಲ.
ನೋಡಿ ಮರೆ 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 ಹೋಯ್ತಾವನೆ
ಇನ್ನೊಂದು ಚೂರು ತೆಗಿ ಸಾಕು.
ಲೋಯ್ತು ಉಣ್ಣೆ ಹರಕಂದು
ಅದು ಫೈನ್ ಆಗದೆ.
ಮ್ಯಾಲಿಂದ ಕುಟ್ಕಕ್ ಚಂದ ಹಾಕಲ್ಲ ನೋಡಿದಿ ಇಲ್ಲಿ
ನೋಡಿ ಅಲ್ಲಿ ನೋಡಿ ಅಲ್ಲಿ ಹಂಗೆ ಹಂಗೆ
ಹೋಲ ಆ ಕಡೆ ಸೈಡ್ಗೆ ಸುಮ್ಮನೆ ತೆಗಿಯೋಲ್ಲ.
ಕರ್ಕೊಂಬಂದ್ ನರ್ಕದ್ ಹೊಲ್ದಲ್ಲಿ ವೀರ ಬೇರೆ ಕೇಳ್ತಾವ.
ಹಿಡ್ಕ ಹಿಡ್ಕ.
ಕರ್ದಾಗಲೇ ಗೊತ್ತಾಯ್ತು ನಮ್ಗೆ ಯಾಕೆ ಅಂತವ.
ಒಂದ್ ಲೋಟ ಮೈಗೆ ತಕ ಬಂದ್ ಕೊಟ್ಬಿಟ್ಟು ನನ್ನ ಮಗ ಎಣ್ಣೆ ತಗೊಟ್ರ ನಂಗೆ ಹೇಳ್ತಾವನ್.
ಹ್ಞೂ
ಪರಮಾತ್ಮ
ನರಕ್ತವ್ರೆಲ್ಲ ಕರ್ಕೊಬಂದು
ತೆಗಿಲ್ಲ, ನಾನೇನು ನಿನ್ಗೆ ಏನಾರು ಮಾಡ್ತಿದ್ದೀನ?
ಅವನಿಗೆ ಗೊತ್ತಿನ ಕಡೆ ತಿಕ್ಕಕ್ಕೆ ಜಾಸ್ತಿ ಜನ ಅವ್ರೆ.
ನಿಂದ.
ಕೇಯಿಸ್ಕೊಂಡಿದ್ಯಾ ನೀನು?
ಅಯ್ಯೋ ರೊಟ್ಟೆಲ್ಲ ನೋವು ಬಂದೋಕಲ್ಲ.
ಸಾಕು ನಡ್ರಿ ಕೆಳಪುರಕ್ಕೆ ಹೋಗೋಣ.
ನೆಟ್ಬಿಟ್ಟೆ ಆಮೇಲೆ ಮುಂದಕ್ಕೆ ಕೆಳ್ಳಾಪುರದ ಹೆಸ್ರು ಎತ್ಬೇಡ. ಲೋ ತೆಗಿಲ ಅಲ್ಲಿ ತಡಿಯ ಲೋ, ಇಲ್ಲಿ ನೋಡಿಲ್ಲಿ ಅದ.
ನಾವು.
ಬಾರ್ಲ ಮುಂದ್ಕೆ ತೆಗಿಲ್ಲ, ಸೊಂಟದ ಮೇಲೆ ಕೈ ತೆಗಿಲ್ಲ ಅಪ್ರ ತೆಗಿಲ್ಲ, ಕೆಲ್ಸ ಟೈಮಲ್ಲಿ ತೆಗಿಲ್ಲ. ಅದು ಇಟ್ಕೋ ಕೈ ಇಡ, ಕೈ ಇಡು ಹೇಳ್ತೀನಿ ನಿನ್ ತಲೆ ಕೆಲ್ಸ. ಹಲೋ.
ಹಾ ಏನ
ಹೊಡಿಲ್ಲ ಬಿಗಿಯಾಗಿ, ಹುಡುಗಿ ಕರ್ಕೋದಂಗಲ್ಲ ಕಣಪ್ಪ, ಅರೆ ಹೊಡಿಯೋದು ಹೊಡಿಬೇಕು ಎಲ್ಲಿ ಬಿಗಿಯಾಗಿ.
ಸರಿಯಾಗಿ ಹೇಳ್ಬಿಡ್ತೀನಿ ಈಗ ಮಾತ್ರ.
three
ಮಚ್ಚ
ಹ್ಞೂ
six one
ಗಾಳಿ ಕರ್ಕೋದಂಗಲ್ಲ,
double seven
ಹೊಡಿ ಬಿಗಿಯಾಗಿ ಎತ್ತಿ.
ಹಾಂ ಏಟ್ ಸೆವೆನ್
ನೀನ್ ಹೆಂಡ್ತಿ ಕಡ್ಕೊ ಹೋಗಿದ್ನೋ ಇಲ್ಲ ನೀನ್
ಹಾಂ, ನೀನು ಇಟ್ಕೊಂಡಿದ್ಯಲ್ಲ ಒಂದು ಆಂಟಿ ಅವಳನ್ನ ಹೇಳ್ತಿರೋದು.
ಏಟ್ ಸೆವೆನ್
ಹಾಂ ಮಚ್ಚ.
ನಿಜ ಅನ್ಕೊಂಡಾಗ ಸುಮ್ಮನೆ ಇರಲ್ಲ.
ಎಂಟು ಏಳು.
ಸಾಕೊಡ್ಲ ಸಾಕು ಬಿಡ, ಯಾಕೆ ಸುಮ್ಮನೆ ಟೆನ್ಷನ್ ಯಾಕೆ ತಗೋತೀರಿ?
ಹಾಂ
ಟೆನ್ಷನ್ ಅಂತಲ್ಲ ಕಲ್ಲ.
ಈಗ ಅಣ್ಣಂಗೆ ಒಂದು ಈಗ ಅಣ್ಣಂಗೆ ಹಿಂಗೆ ಅಂತೈತೆ, ಅದಕ್ಕೆ ಬಡಿತಾವನೆ.
ಹಾಂ
ಯಾರೋ ಫೋನ್ ಹಾಕರು ನೋಡು, ಯಾರೋ ಫೋನ್ ಬಂತು ನೋಡ, ಗೊತ್ತಿಲ್ಲ.
ಯಾರ್ದು ಬಿಡು ಬಿಟ್ಟು ಈ ಅಲ್ಲಾಡ್ತಾನೆ ಇಲ್ಲ ನೋಡಿ ಗಾಯ್ಸ್ ಅವನ್ನ.
ಆಯ್ತು ತಡಿಲ್ಲ, ಕೂತ್ಕೊಳ್ಳ.
ಲೋ ಎದೆಳ್ಳ ಎದೆಳ್ಳ
ಆಯ್ತು ಸುಮ್ಮನೆ ಕೂತ್ಕೋತಾನೆ.
ತೆಗಿಯ ಬಿಡ ಬಡ್ಡಿ ಸುಮ್ಮನೆ ಹೇಳ್ತೀವಿ ಯಾಕೆ
ಹೇಳು ಮಕ್ಕೆ, ಹೇಳು. ಕೂತ್ಕೋಬಾರ್ದು ಕೆಲ್ಸದ ಜಾಗದಲ್ಲಿ. ನಡಿ
ಅಲ್ಲಿ ಅಲ್ಲಿ ಗುದ್ಲಿ ತಗೋ.
ನೋಡಿ ಇಲ್ಲಿ ಹೆಂಗೆ ಹೆಂಗ್ ಓಲಾಡ್ಕೊಂಡ್ ಬರ್ತಾವನೆ.
ಎತ್ಕೋ ಎತ್ಕೋ ನಡಿ.
ಆಗ್ಲಿಂದ ಪಾಪ ಕೆಲಸ ಮಾಡ್ತಾ ಇದೀವಿ ನಾವು, ಕುಡ್ದು ವಾಲ ವಾಲಾಡ್ಕೊಂಡ್ ಬರ್ತಾವನೆ.
ಹಾಂ ಹೇಳು, ಮಾತಾಡು ಮಾತಾಡು ಮಾತಾಡು.
ಈಗ ಗಂಡು ತುಳಿ ಈಗ ಹೋಯ್ತಾ ಇದೆ.
ಎತ್ಕೊ ಬರಲ್ಲ ಲೋ ಬಂದೋ, ಹೆಂಗಿದ್ರು ಟೈಮ್ ಆಯ್ತದ ಬರಲ್ಲ.
ಓಯ್ ಅಡೇ ಏ ಅದೇ ಹಿಂಗ ಆಡ್ತೀಯಾ?
ಅರೆ ಅರೆ ಎತ್ಕೊಳ್ಳ.
ಹೋಯ್ತಾ ನೋಡದೆ ಎಂತ ಬರಲ್ಲ
ಬಾರ್ಲಾ ಅಪ್ಪ, ಇನ್ನೇನು ನಡ್ರಿ ಪಟ್ಟ ಅಂತ ಮುಗಿದೋಯ್ತು. ಇನ್ನೇನ್ ಮೂರ್
ಇನ್ನೇನು ಬ ಮಾಡ್ಬಿಟ್ಟು ಮಾಡ್ಬಿಟ್ಟು ಮಣ್ಣು ಎಳೆಯೋದೆ
ಬೇರೆ ಹಿಂಗ ಬಡ್ ಮೊನ್ನಾಗದೆ.
ಬಾರ್ಲ ಅಲ್ಲಿ ಕೈ ಬತ್ತದ ಬಾಯಿಗೀಗ.
ಮಚ ಆ ಮೊದ್ಲು ಹಂಚಿ ನಡ್ತೀಯ ಇಲ್ಲಿ ಮಧ್ಯಕ್ಕೆ
ಹ್ಞೂ ಅಲ್ಲಿ ಹಿಂದ್ಗಡೆ ಹಿಂದ್ಗಡೆ ನೆಟ್ಬೇಕಂತ ಬಾ ಎರಡ.
ನಡಿಲ್ಲ
ಮೊದಲೇ ಚೂಪಿಲ್ಲ ಅಂತ ಸಾಯ್ತಾ ಇದೀವಿ.
ಕಡಿಬಾರ್ದು ಸಾರಿ ನಿನಗೆ. ನೀನ್ ಅಲ್ಲಿ ಎಷ್ಟು ನೋವು ಮಾಡ್ತೀಯ ಅಷ್ಟು ನೋವು ನಿನಗೆ ಕೊಡ್ತದೆ. ಅದ್ಮೇ ಹಾ
ನೆಟ್ಟಿರೋದು ಯಾರು ಹೇಳು?
ನಡಿಲ್ಲ ಫುಲ್ಲ ಮುಚ್ಚ
ಇವಾಗ ಇಲ್ಗೊಂದು ನೆಡದ
ಇಲ್ಲ ಬೇಡ ಕಣ ಇಲ್ಲಿಗೆ, ಇಲ್ಲ ಬೇಡ, ನಮ್ಮ ಮನೆ ಹತ್ರ ಬೇಡ.
ಮನೆ ಹತ್ರ ಬೇಡ ನಡಿ.
ಈಗ ಇನ್ನೇನ ಎಷ್ಟೇ ನೋಡ್ಕೊ ಅಂದೆ.
ಬೇಕಾರೆ
ಎರಡು ನಾಲ್ಕು
ಲಗಾಕೋ ಪ್ರವೀಣ್ ಹೇಳ್ತೀನಿ ಇಲ್ಲಿ.
ಎರಡು ನಾಲ್ಕು ನಾಲ್ಕು
ಅಲ್ಲಿ ಎಷ್ಟವೆ? ಒಂದು ಎರಡು ಮೂರು ಮೂರ್ ಅವಕ್ಕಲ್ಲ, ಇನ್ನ ನಾಲ್ಕು ಸಣ್ಣದೊಂದು ಗಿಡ ಸೇರಿಸಿ
ಕೆಳಗಡೆಗೆ ಹಂಗೆ
ಈ ಕಡೆ ಎಲ್ಲಿ ನಡ್ಕಿಲ್ಲ.
ಅದು
ಸಿ
ಕುಡಿಲ್ ಒಂಚೂರು ನೋಡೋಣ. ನೀನು ಕೆಡಿಕ ನನಗೂ ತಿನ್ನೋ ಆಸೆ ಇತ್ತು ಒಂಚೂರು. ಎಸಿ
ನುಗ್ಗಿ ಹೊಡಿತು. ಇದೊಂದು ಮೂರು ಉಳ್ಕೋತವೆ.
ಕೀ ಮಡಗಿಲಾಕಂದ್ ಬಾ.
ವಾಡೆ ಅಂದ್ರೆ ಇಲ್ಲಿ ಕೆಳಗಡೆಗೆ, ಇಲ್ಲಿ ಕೆಳಗಡೆಗೆ,
ಓ ಅಲ್ಲೊಂದು ತೆಗಿಯಕಾಯ್ತದೆ
ಆ ಕಡೆ ಮುಲ್ಗೊಂದು ಈ ಕಡೆ ಮುಲ್ಗೊಂದು.
ಮನೆ. ಇಲ್ಲಿ ಮನೆ ಹತ್ರಕ್ಕೆ ಇಲ್ಲಿ ಬೆಳಕಲ್ಲ
ಲೋ ಅಮ್ಮಿ
ಹಿಂದೆ
ಕೆಳಗಡೆ ಇಲ್ಲಿ
ಇನ್ನೊಂದು ಎಂತದ ಓ ಇನ್ನೊಂದು ಇದು ಸೂರ್ಯ ಮುಳ್ಗೋದ್ಮೇಲೆ ಇನ್ನೊಂದು ಸೊಸಿ ನೆಡ್ಬಾರ್ದು ಇನ್ನ.
ಹಿಂದಕ್ಕೆ
ಅವು ಚೆನ್ನಾಗಿ ಓ ನೆಡ್ಬಾರ್ದು.
ಎಂಥದ್ದು ಇಲ್ಲಕಂದ್ ಬಾಲ.
ಯಾಕ ಅದನ್ನಕ್ಕೆ ಬಾರ್ಲ.
ಚೆನ್ನಾಗದೆ ಗುದಿತಾ ಬಂದಿರ.
ತಬರ್ನಿಲ್ಲ ಲೋ ಲೋ ತಬರ್ಲ ಲೋ ತಗ ಬಂದಿರಲ್ಲ, ಬಡ್ಕೊಂಡ್ ಬಡ್ಕೊಂಡೆ ಸಾಯ್ಬೇಕಲ್ಲ. ಹಾಂ ಗಿಲ್ಗೆ
ಮಣ್ಣು ಕುಸಿಕ್ತಂಗ ನಿನ್ ಹಾರೇನುವೆ ಒಂದ್ ಗುದ್ಲಿ ಎತ್ಕೊ ಬಂದ್ಬಿಟ್ರೆ ನಮ್ಮವ ನಾನ್ ಜಾಗ ತೋರಿಸ್ತೀನಿ.
ಎಷ್ಟು ಅಂತ ಗೊತ್ತಿತ್ತು ಬೇಡ.
ಲೋ ಮ್ಯಾಲಿದ್ರೆ ಏನ್ ಗೊತ್ತಲಾ?
ಇವಾಗ ಹೆಂಗಾರು ಅಲ್ಲಿ ಇಲ್ಲ, ಅದು ಅದು ನೆಟ್ಟಿ ಎಡವಟ್ ಆಯ್ತು, ಇಲ್ಲಿ ನೆಟ್ಟರೆ ಸರಿಯಾಗೋದು.
ಎಲ್ಲಿ ಅದೇನು ಆಗೋದಿಲ್ಲ ಬಿಡು.
ಅದ ಅಲ್ಲಿಗೆ, ಅದು ಅಲ್ಲೇ ಇರಲಿ. ಇಲ್ಲ ಆ ಮೂಲ್ಗೊಂದು ನೆಡೋಣ, ಅಲ್ಗೊಂದು ನೆಡೋಣ, ಕೆಳಕೊಂದು ನೆಡೋಣ, ಸರಿ ಆಯ್ತದೆ. ಇನ್ನೇನು ಮಾಡ್ತೀರಾ?
ಹ್ಮ್ ಪ್ರವೀಣ
ಇಲ್ಲ ಗುಲ್ಲಿ ತಬರೋಗು
ಅಪ್ಪ ಮೂಲ್ಗೆ ಅಂತ ಬೇಡ.
ನೀನ್ ಹೇಳ್ತೀನಿ ತಗೋಬಾರಪ್ಪ.
ಮೂಲೆಗೆಲ್ಲ ಕೆಳಿಕಲ್ಲ ಮೇಲಕ್ಕೆ
ಮ್ಯಾಲ ಏನ್ ಮಾಡಕ್ ಕೆಳಗಡೆಗೆ ಬಾರ್ಲ ಹೇಳಕ್ ಕರೆಕ್ಟ್ ಐತಿದೆ.
ಹ್ಮ್ ಸರಿ, ಇಲ್ಲಿಗೆ ಇಲ್ಲಿಗೆ ನಡಿ ಹೇಳ್ತೀನಿ.
ಹೊಡೀರಿ.
ಹ್ಞೂ ಲೋ ಎತ್ಕೊ ಬರ್ರ ಇನ್ನು.
ಏನ
ರಸ್ತೆಲಿಂದ ಹೋಗ್ಬಾರ್ಲ,
ಯಾವ್ದಾ
ಅಲ್ಲಿ ಮಧ್ಯಕ್ಕೆ ಬೇಡವಾ, ಮಧ್ಯಕ್ಕೆ ಇಲ್ಲಿಗೆ.
ಹುಲ್ಗಾಕು
ಹ್ಞೂ ಥೂ ಏನೇನೋ ಮಾತಾಡ್ಬಿಡಿ ಕರ್ರು.
ನೋಡಲಿ
ಈಗ ಮತ್ತೆ ಮಣ್ಣು ಸಿಗಕ್ಕಿಲ್ಲ, ಮುಚ್ಚಕ್ಕೆ ಸುಮ್ಮನಿರು. ಅದನ್ನೂ ಹುಡುಕ್ಬೇಕಾಯ್ತದ ಆಮೇಲೆ
ಏನ್ ಇಳ್ಕೊರ್ಕಲ್ಲ ಇವರು.
ಮತ್ತೆ ಅತ್ಲಿಂದ ಇತ್ಲಿಂದ.
ಯಾವ್ದು ಉದ್ದ ಐತೆ ಅದ್ ಇಲ್ಗೆಯ.
ಹಾಂ
ನನ್ ಕಡೆ ಹಾಳಾಯ್ತು, ಅವನ ಕಡೆ ಆಯ್ತು.
ಇಬ್ರ ಕಡೆಗೂ ಹೋಯ್ತೈತೆ ನೋಡಲ್ಲಿ, ಮದ್ದಿಕ್ಕೂ ಹೋಯ್ತೈತಪ್ಪ ನೋಡಲ್ಲಿ.
ಹೊಡ್ತಂಗದು.
ಇಲ್ಲಿ ಚೆನ್ನಾಗಿ ಮಣ್ಣು ಸಿಕ್ಬಿಡುತ್ತಲ್ಲ ಇಲ್ಲಿ, ಯಾಕಂದ್ರೆ ನೀರು ಹಾಯ್ಸಿರೋದಲ್ವ ಇಲ್ಲಿ,
ಅದೆಲ್ಲ ಹಿಂಗ್ ಸಿಗ್ಬಿಟ್ಟಿದ್ರೆ
ಬಡ್ದು ಹಾಕ್ಬೋದಿತ್ತು ಎಷ್ಟೊತ್ತಿಗೆ ಏಕೆ.
ಇಷ್ಟೊತ್ತಿಗೆ ಸೊಸಿನೂ ನೆಟ್ಟಾಗಿರೋದು.
ಹ್ಞೂ ಅಲ್ಲಿ ಅದೊಂತವ ಅದೊಂತ ಮೂಲೆಲಿ ಆಗ್ನಿಲ್ಲ. ಹಾಂ ಇನ್ನೊಂದ್ಸತಿ ಹೊಡೀರಿ.
ಮೂಲ ಮೂಲ ಕರ್ಸ್ಕೊ.
ಇಲ್ಲ ಇಲ್ಲ ಮಣ್ಣು ತೆಗಿಬೇಕಷ್ಟೇ.
ಮಾಡಿಲ್ಲ ಬಂದ್ರೆ ಅಲ್ವಾ ಕೆರಿಯಕಲ್ಲಿ.
ಒಳ್ಳೆ ಮಣ್ಣು ಸಿಕ್ಬಿಡ್ತದೆ ಕಣೋ ಲಾಸ್ಟಲ್ಲಿ ಇವ್ರಿಗೆ.
ಒಳ್ಳೆ ನೀರು ಸಿಕ್ಕರೆ ನಂಗೆ ಹೇಳ್ತಾನೆ ಕೊಡಲಿ.
ಅಲ್ಲ ಅಲ್ಲಿ ಒಂದು ಒಂದು ಇಂಚು ಇಳುಕ್ತಿತ್ತಿಲ್ಲ. ಓಹೋ
ಇಲ್ಲಿ ನೋಡಿ, ಇಲ್ಲಿ ಹಾರನೇ ಎಷ್ಟು ಒಳಗಡೆ ಹೋಯ್ತಂತ ಪ್ರವೀಣ್ ಒಂದು.
ಹ್ಞೂ ಚೆನ್ನಾಗಿ ಕೆಲಸ ಮಾಡ್ತಾರೆ ಕಣ ಇಬ್ರು. ಮಕ ನೋಡ್ಕೊಳ್ಳಿ ಗಾಯ್ಸ್ ಒಂಚೂರ ಕ್ಲೀನಾಗಿ.
ಎತ್ತಿಕೊಂಡು
ಇವ್ರಿಗೆ ಏನಾದ್ರು ತಂಗಿ ಸಸಿ ಇವ್ರನ್ನ
ಅದೆಲ್ಲ ಏನಾರು ಸಸಿ ನೆಡ್ಬೇಕು ಅಂದ್ರೆ ನಂಬರ್ ಹಾಕಿರ್ತೀವಿ, ನೋಡ್ಕೋಬಿಡಿ.
ಹಾಳಕ್ಕೆ ಹೋಗದೆ
ಇವರು ತಿಕ್ಕ ಹೊಡ್ಸೋಳಕ್ ಬರ್ತಾರೆ, ನೋಡ್ಕೊಬಿಡಿ.
ನಂಬರ್ ಬೇಕಾ?
ಕೊಡು.
ಇಲ್ಲ.
ಬಗ್ಲಾತಿಗೆ ಮುಚ್ಕೊಂಡು ಹೂ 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 ಹೆಂಗ್ ನೋಡ್ದ. ಆಯ್ತಡಿ ಅಡಿ
ಏಯ್ ಅಮ್ಕಂಗಿಲ್ಲ ಮ್ಯಾಮ್ಯಾಗ ಬೋರು.
ಈ
ಏನು ಆಳ ಇವು ಆಳ ಜಾಸ್ತಿ
ಇದು ಒಂದ್ಸಲ ಸಾಕಂತಾಗಿಲ್ಲ, ನೀನೊಂದ್ಸಲ ಹೊಡ್ರೆ ಮುಗೀತದಾರೆ.
ಕೊಡ್ಲಾ, ಅರೆ ಹೊಡಿತೀನಿ ಪ್ರೇಣ.
ಅರೆ ನನ್ ಚಡದೆ.
ಯಾಕೆ ಬಗ್ಗಕ್ಕಾಕಿಲ್ವಲ್ಲ ಅದಕ್ಕೆ ಇವನು
ನನ್ ಕೈಲಿ ಆಗೋದಿಲ್ಲ ಇರೋದೇಳಕ್ಕೇನೋ.
ನಾನ್ ಬಗದಿಲ್ಲ ಇನ್ನ ಹಾರೆ ಇಟ್ಕೊಂಡು
ಬಗ್ಗವನ ಅವನೇ ಕತ್ತಿ ತಲೆ ಕೆಡಿಸ್ಕೋತಿ.
ಏಯ್ ಮಠ ಬೇಗ ಕೆಲಸವನ್ನ ಕೇತಾವನ ಅಲ್ಲಿ ಮುಗಿಯೋ ಟೈಮಲ್ಲಿ.
ಅಲ್ಲ, ಬಗ್ಗನು ಅಂತಂತೆ.
ನೋಡ ಬೇರೆ ಬೇರೆ ಇನ್ನು ಸೊಸಿ ನೆಟ್ಟಿಲ್ಲ
ಬಗ್ಗವನ ಬಗ್ಗವನ ಅವನೇ ಕಂತೆ ತಲೆ ಕೆಡಿಸ್ಕೋಬೇಕು. ಹೆಂಗ್ ನಿಂತಾವ ನೋಡಲಿ.
ಹಂಗೆ ಘಟ ಅಂಬಾರಿ ಹೊರ ಕರದ
ಮಹೇಂದ್ರ
ಬಾಗಿಲ ನಿನ್ನ ಐತೆ ಸಿಗ್ತದೆ.
ಇಲ್ಲ ತೆಗಿಲ್ಲ ಮಣ್ಣ ನೀಟಾಗಿ.
ಹಾಳಾಯ್ತಕಂತ ತಗಿಲ್ಲ.
ಅಂಬಾರಿ ಹೊರ ಕೇಳ್ ಕೊಟ್ ಕೇಳಿದ್ರು ನಾವೇ ಕೊಡ್ಲಿಲ್ಲ.
ಬಗ್ಗ ಕೈತಲ್ಕಲ್ಲ ಬಗ್ಗು ಅದ್ರಲ್ಲೆಲ್ಲ ಬಗ್ಸ್ಕೊಂಡ್ ಮಾಡ್ತೀರಿ, ಇದ್ರ ಮಾಡಕ್ಕಾಕವ.
ಅದೊಂಥರ ಕಣೋ.
ಬಗ್ಗಿಸ್ಕೊಂಡ್ ಬಗ್ಗಿಸ್ಕೊಂಡ್ ಹೋಯ್ತೀನಿ.
ಪುಟ್ಟ ಪುಟ್ಟ ಮಣ್ಣೆಲ್ಲ ಬಾಚಾಕ್ಬೇಕು ಗೋರ್ಕೊಂಡಂಗೆ.
ಕುತ್ಲಿನೇ ಇಳಿಸ್ತಾ ಇಲ್ಲ
ಹ್ಮ್
ಇನ್ನೊಂದ್ಸತಿ ತೆಗೆದ
ಓಹೋ ಏನ್ರೋ ಇಬ್ರೊಳಗೂ ರೆಚ್ಕೆದ್ದಿರೋದು ನಮ್ಮ ಮಕ್ಳಿಗೆ. ನೋಡಿಲಿ ಎದ್ದು ಎದ್ದಿಂತ ಕುಣಿತೈತೆ. ಓ ಓ ಅದ್ದ ಹಾಕ್ತಾ
ನನಗೆ ಆಯ್ತು ಒಲ್ಲು
ಅದು ನಿಂದು ಆರೆ ತುಂಡಾಯ್ತಲ್ಲ, ಆರೆ ತುಂಡಾಯ್ತು.
ಹೊಡೆದಾಕಿದ್ರ ಕಣ ಗೂದ್ನರಿಯ. ಇಲ್ಲ ಹಿಂಗೆ ಇಬ್ಬಿಬ್ರಳ ತೆಗ್ದಿರ್ ಕರೆಕ್ಟ್ ಆಗತ್ತಲ್ಲ, ಪಟ್ ಪಟ್ ಅಂತ ಮುಗ್ದೋಗಿರೋದು.
ನೀನೊಬ್ಬ ತುಣ್ಣೆ ಲಕ್ಷ ನಿಂತ್ಕೊಳ್ಳಿವಿ.
ಫೋನ್ ಇಟ್ಕೊಂಡು ಸಾಕಲ್ಲ, ಸಾಕಲ್ವಾ?
ಹಾ ತಡಿ ಇನ್ನೊಂದು ಆಳ ಇಳಿಲಿ ಉದ್ದಕ್ಕೆ ಅದಕ್ಕಲ್ಲ ಒಂದು
ಸುಮ್ಮನೆ ಟೈಮ್ ವೇಸ್ಟ್ ಕಣ.
ಬಗೆ ಬಗೆ ಬಗೆ
ಈಗ ಈಗ ಗೊತ್ತಾಯ್ತದೆ, ಈಗ ನೋಡಿ ಸೊಂಟ ಇಟ್ಕೋತದ ನೋಡಿ, ಈಗ ಇಟ್ಕೋತದ ನೋಡಿ ನೋಡಿ ನೋಡಿಗ.
ಶಾಟ ನಿಂತ್ಕೊಂಡೆ ತೆಗಿದ್ದೀನಿ ಹಿಂಗೆ ನನ್ನ ಶಾಟಿಗೆ ನೋಡು.
ಏಯ್ ಬರ್ದಿರೋದು ಮುಕ್ತವನ್ ಕೇಳಿಕೆ ಗೇಮ್ ಆಯ್ತು.
ನನ್ನ ಮಕ್ಳು ಇಳಿಸ್ಬಿಟ್ರಕಲ್ಲ.
ಬಾ ಸಾಕಲ್ವಾ ಹಳ?
ಸಾಕು ಸಾಕು ಇಳಕ್ಬಿಟ್ರು. ಓಹೋ ಏನ್ ಸರಿಯಾಗಿ ಇಳ್ಕಲ್ಲ ಇಲ್ಲ ಐತಾನೆ ಐತೆ ಕಲ್ಲ ಚೂಪ್ ಐತೆ ಅನ್ಬಿಟ್ಟು ಅತ್ಲಾಗಿ ಇಳಕ್ಬಿಟ್ರ ಅತ್ಲಾಗಿ.
ಹ್ಮ್ ಚೂಪೆಲ್ಲ ಮಣ್ಣು ಸಿಕ್ಕುತ್ತ ಚೆನ್ನಾಗಿ, ಒಂಚೂರಾರು ಏನಾರು ಕಲ್ಲು ಸಿಕ್ಕುತ್ತಾ ನೋಡ್ ಸರ್ ನಾವು.
ನೋಡ್ರಪ್ಪ ಅಷ್ಟೊತ್ತಿಂದ ಎಲ್ಲ ಕಷ್ಟಪಟ್ಟು ಆ
ಹ್ಮ್
ಇದೊಂದೇ ಒಂದ್ ಸುಖ ಸಿಗಬಿಟ್ಟು ಸುಖ ಐತಳೆ.
ಇದ್ರಲ್ಲಿ ಹೆಂಗ್ ತೆಗೆದ್ರು. ಹ್ಞೂ ಇದೇ ಮೇನ್ ಬೇಕಾಗಿರೋದು.
ಮಾತಾದೋ ಬರ್ತೋ ಕೆಲ್ಸ ಐತಿಲ್ಲ. ಕೂತ್ಕೊಳ್ಳ ಕೂತ್ಕೊಳ್ಳ
ಅಲ್ಲ, ಅಲ್ಲಿ ತಗೊಬಂದ್ಬಿಟ್ಟು ಮುಚ್ಬಿಟ್ಟು ಕುತ್ಕೊಳ್ಳೋಣ ಬೇಕಾರೆ.
ಹ್ಮ್ ತುಣ್ಣೆ ಕೂರಿಸ್ತೀನಿ. ಐದು ನಿಮಿಷನೂ ಇರಕ್ ಬಿಡಕ್ಕೆ ಹೇಳ್ತಾ ಇದ್ದೀನಿ. ಲೋ ನೀನು ಆಳ್ಕರ ಹೇಗಿದ್ರೆ ಮುಗು ಮುಗಿಸ್ಕೋ, ಇಲ್ಲ ಅಂದ್ರೆ ನೀನ್ ಮುಗ್ಸಗಂಟು ಕಾಯಕ್ಕೆ ಬಿಡು ಹೋಗದೆ.
ಇವನಿಗೆ ಎಂಥದ್ದು ಇಲ್ಲ.
ಹೋ ಇಳಕ್ರೋ ಇದೊಂದ್ ಏಟ ಅತ್ಲಾಗಿ.
ಲೋ ಬೇಡಕಲ್ಲ ಬೇಡಕಲ್ಲ,
ಸಾಕಲ್ಲ
ಅಯ್ಯ ಸುಮ್ನಿಲ್ಲ ಇದೊಂದ್ ಏಟ್ ಬಿಡ
ಸಾಕಲ್ಲ
ಸುಮ್ಮನೆ
ಬಿಡ್ಲಾ ಹೇಳ್ತೀನಿ ಬಿಡ್ಲಾ.
ಹೆವಿ ಹಾಳಾಯ್ತ್ಕೊಂಡ.
ಲೋ ಎಮ್ ಲೋ ಇನ್ನೂ ನಡಬೇಕು ಸುಮ್ಮನೆ ಯಾಕಿದ್ರಲ್ಲೇ
ಸಾಕು.
ನಡಕ್ಕೆ ಎಷ್ಟೊತ್ತಾಯ್ತು ಮಚ್ಚ?
ತಕ ಬರೋದೇ ಇರೋದು.
ಹ್ಮ್
ನಿನ್ ಬೈಕ್ ಇಲ್ವಾ?
ಒಂದೊಂದ ಹೆಗ್ಲ ಮೇಲೆ ಮಡಿಕೊಳ್ಳೋಣ.
ಬೈಕಲ್ಲೇ ಎತ್ಕೊ ಬರೋ ಸಾಕ
ಸಾ ಇಲ್ಲ ಒಳಿಕೆಲ್ಲ ತಂದ್ಬಿಡ್ತಾನೆ ಇವನು ಬಾರಿಯ.
ಲವಡಲ್ ರೋಡ್ ಸೈಡ್ಗೆ ನಿಲ್ಸ್ಕೊಳ್ಳೋದು.
ತಕೊಬತ್ತೀವಿ.
ಅದಕ್ಕೆ ಇಲ್ಲಿಂದಲೇ ತಂದ್ಬಿಟ್ರೇನು
ಬಿಡ್ಲಾ ಆ ಕಡೆಯಿಂದ ಒಂದು ಏಟ ನೀನುವೆ ಅವನೊಂದು ಗೊರ್ಲಿ ಅವನೊಂದು ಸ್ವಲ್ಪವ.
ಎತ್ತೆ ಹೆಗ್ಲ ಮೇಲೆ ಮಡಗೋದು, ಹೊತ್ಕೊಂಡ್ ಬರ್ತಾ ಇರೋದು.
ನಿನ್ನ ಹೆಗ್ಲ ಮೇಲೆ ಮಡ್ಗದ್ ನಾನು.
ಮಡ್ಗಿ ಅಯ್ಯೋ ಅದಕ್ಕೇನಂತೆ.
ಅವೆಲ್ಲ ಹೆಗ್ಲ ಮ್ಯಾಕ ಹಾಕ ಮಾಡ್ತಾನೆ.
ಕೊಡು ಫೋನ ಬಕ್ಸು ತಿಕ್ಕವ ಈಗ.
ಅದೇ ಲಾಸ್ಟಲ್ಲಿ ಇಳಿಸ್ಬೇಕು ಅಂತ ತೆಗಿ ತೆಗಿ ಅಂದನಕಲ್ಲ.
ಲಾ ಬಿಡ್ಲಾ ಅವ್ನು ಹಾಕಿ ಏಟ ಇಳಿಲಿ. ಏ ಇಳಿಲ್ಲ.
ಬಗ್ಗಾಗ ಲೋ ಸೊಂಟ ಹಿಡ್ಕೋತದೆ.
ಹಿಡ್ಕೋ ಎಲ್ಲಿಗೆ? ಓ ಮಗನೇ, ನಮಗೆ ನಮ್ಗೆ ಹೇಳ್ಬೇಕಾರೆ.
ಮಹೇಂದ್ರ ಇಲ್ಲ, ಮಹೇಂದ್ರ
ಆರು ಚೂಪಾಗದೆ ಕಡೆ ಚುಚ್ಚ ಬಿಡ್ತೇನೆ ಶಾಟ. ಮತ್ತೆ ಊರ್ದು ಊರ್ ಬಾಕಾಯ್ತಾ ಅಲ್ಲಿ.
ಲೋ ಏನ್ ಬಿಸಿಲು ಬತ್ತಾದ ನೀನ್ ಹೇಳ್ತೀಯಲ್ಲ.
ಲೋ, ಕೈ ಎಣ್ಣೆ ಕೊಬ್ಬರಿ ಎಣ್ಣೆ ಏನಾರು ಆಯ್ತಾ?
ಅಯ್ಯ
ಯಾಕೋ ಉರಿತೈತೆ ಅಂತಲ್ಲ, ಅಂಡಿಗೆ ಬಿಡ್ತ ಒಂದು ಸ್ವಲ್ಪ. ಅಪ್ಪ ನೀಟಾಗಿ ಮಣ್ಣು ಗೋರಾಕು ಅಷ್ಟೇ.
ನನ್ ಕೈಲಿ ಹಾಕಿಲ್ಲ.
ಓ ತಿಕ್ಕ ಮುಚ್ಕೊಂಬಗ್ಗು.
ಏನ್ ಹಾಕಿಲ್ಲ.
ಸುಮ್ಮನೆ ಎರಡೇ ಗುದ್ಲಿ
ಹಾ, ಅಲ್ಲಿ ಅಲ್ಲಿಗೆ ಹೋಗ್ಬೇಕಾರೆ ಅಲ್ಲೆಲ್ಲ ಬಾ ಬಾ ಅಂತೀಯ.
ಸುಮ್ ತೆಗಿಲ್ಲ, ಅಲ್ಲಿ ಮಣ್ಣಿರ ತೆಗ್ದಾಕ್ಲ, ಮಣ್ಣಿರ ತೆಗ್ದಾಕ್ಲ.
ಎರಡೇ ಗುದ್ಲಿ. ಇಲ್ಲಿ ನಾನು ಉದ್ದ ಇಲ್ಲ ಕಲ್ಲ.
ಲಾಸ್ಟು ಇದು ಆಳ, ಇದು ಇದೇ ಲಾಸ್ಟು.
ಇಲ್ಲಿ ನೋಡಲ್ಲ, ಕೈ ಎಟಕ್ತಿಲ್ಲ, ಎಲ್ಲಿ ಸಾಕ್ಬಿಟ್ಟು
ಆಯ್ತದೆ, ನಿನ್ ಕೈಲಿ ಆಯ್ತಿಲ್ಲ ಅಷ್ಟೇ.
ಮ ಗು ಹ್ಞೂ ಕಾಲು ಹಿಡ್ಕೊ ಒಳಗಡೆಗೆ.
ಸಾಕಿದ್ ಮಾಡ್ಕಡೆ ನಂಗೆ ಮಾಡ್ಕೊ.
ಹ್ಞೂ ಅದಾಗೋದಿಲ್ಲ. ಕಲ್ನಾಟಕ ಕಲ್ನಾಟಕ ಹೊಡಿತಂಕಲ್ಲ, ಅರ್ಧಕ್ಕರ್ಧವ.
ಅಲ್ಲಿ ಕುತ್ತಿಗೆಲ್ಲ ಸಾಕಂತೆ ಬರಲ್ಲ. ನಡ್ರಿ ನಡ್ರಿ.
ತೆಗಿಲ, ಸುತ್ತ ತೆಗಿಲ.
ನನ್ ಕೈಲಿ ಹಾಕಿಲ್ಲ, ಜಾಸ್ತಿ ಹಾಳಾಯ್ತು ಬರಲ್ಲ.
ಜೈ ಆಳ ಡೌನ್ ಆಯ್ತು, ಕಮ್ಮಿ ಆಯ್ತು ಬಗ್ಗೆ ಆಳ.
ಲೋ ನಡ್ರಿ, ತಾಪರ ನಡ್ರಿ.
ಬಿಟ್ಟ ಬಿಡು.
ಹೌ ಪ್ರೇಣ, ಅದೇ ಖುಷಿಲಿ ಬಿಸ್ ತೋರಿಸ್ಬಿಡಿ ಅವನಿಗೆ. ತೋ ತೆಗಿಲ.
ಬರ್ಲಾ ಬೈರಲ್ ಆಗೋಯ್ತು.